ನಮಸ್ಕಾರ ರೀ ಎಲ್ಲರಿಗೂ.
ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರಿಗೂ Amma magana kairuchiಗೆ ಮತ್ತೊಮ್ಮೆ ಹೃತ್ಪೂರ್ವಕವಾದಂತಹ ಸ್ವಾಗತ ರೀ, ಸುಸ್ವಾಗತ. ಇವತ್ರಿ ನಮ್ಮ Uttara Karnataka ದ ವಿಶೇಷ ಏನಪ್ಪಾ ಅಂತಂದ್ರ ರೀ Halu huggi.
Halu huggi ರೀ.
Halu huggi Uttara Karnataka ದ ಒಂದು ಬಹಳ ಫೇಮಸ್ ರೆಸಿಪಿ ರೀ. ವಿಶೇಷವಾಗಿ ಎಲ್ಲಾ ಹಬ್ಬ ಹರಿದಿನದಾಗ ಮನ್ಯಾಗ ಏನ್ರಿ ನೀವು ಅಂದ್ರ ಫಂಕ್ಷನ್ ಮಾಡಿದಾಗ ಅಥವಾ ಯಾವ್ದೋ ಒಂದು ಕಾರ್ಯಕ್ರಮ, ವಾಸ್ತುಶಾಂತಿ ಮತ್ತು ಗೃಹ ಪ್ರವೇಶ, ಮದುವೆ ಇಂಥ ಅನೇಕ ಕಾರ್ಯಕ್ರಮದಾಗ ರೀ ಇರುವಂತಹ ಒಂದು ಸ್ಪೆಷಲ್ ಆದಂತಹ ರೆಸಿಪಿ ಹುಗ್ಗಿ ಅಥವಾ ಹಾಲುಗ್ಗಿ ಎರಡರಾಗ ಒಂದು ಇರ್ಲೇಬೇಕ್ರಿ. ಅದಕ್ಕ ನಾವು ನಿಮ್ಗ
ಎರಡು ಒಂದ ಹುಗ್ಗಿ ಹಾಲುಗ್ಗಿ.
ಹಾಲು ಹಾಕ್ಲಿಲ್ಲ ಅಂದ್ರೆ ಅದು ಹುಗ್ಗಿರಿ, ಹಾಲು ಹಾಕಿದ್ರೆ ಅದು ಹಾಲುಗ್ಗಿ. ಸೊ ಅದಕ್ರಿ ಇವತ್ತಿನ ವಿಶೇಷ ಹಾಲುಗ್ಗಿ ನಮ್ಮ Amma magana kairuchiಯಲ್ಲಿ ರೆಡಿ ಆಗ್ತೈತ್ರಿ. ಸವ್ಯಾಕ ತಾವು ತಯಾರಿದ್ರಿ ಅನ್ಕೊಂತೀವಿ. ಹಂಗಾದ್ರ ಬಹಳ ತಡ ಮಾಡೋದು ಬ್ಯಾಡ್ರಿ. ಅಲ್ಲಿ ಹಾದ್ಯಾಗ ಸಬ್ಸ್ಕ್ರೈಬ್ ಅನ್ನೋದೈತ್ರಲ್ಲ, ಅದನ್ನ ಹಿಂಗ ಬಡದು ಬಾಜು ಬರೋ ಗಂಟಿನೂ ಹಿಂಗ ಬಡೀರಿ. ಇದರಿಂದ ನಾವು ಮಾಡೋ ಎಲ್ಲಾ ವಿಡಿಯೋ ನೋಟಿಫಿಕೇಶನ್ ನಿಮ್ಗ ತಟ್ನ ಪಟ್ನ ಬರ್ತಾವ. ಹಂಗ ನಾವು ಫೇಸ್ಬುಕ್ ಪುಟ Saviruchiya sobaguನ್ನ ನೀವು ಫಾಲೋ ಮಾಡಿಲ್ಲ ಅಂತಂದ್ರ ಫಾಲೋ ಮಾಡ್ರಿ. ನಮ್ಮ ಲಾಸ್ಟ್ ವಿಡಿಯೋಗೆ ಒಳ್ಳೆ ಒಳ್ಳೆ ಕಮೆಂಟ್ ಮಾಡಿದಂತಹ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಬರೆದಂತಹ ಪ್ರತಿಯೊಂದು ಕನ್ನಡದ ಮನಸ್ಸುಗಳಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು ರೀ.
ಹೃತ್ಪೂರ್ವಕ ಧನ್ಯವಾದಗಳು.
ಹಾಗಾದ್ರ ಬಹಳ ತಡ ಮಾಡೋದು ಬೇಡ, ಹಾಲುಗ್ಗಿ ಜಬರ್ದಸ್ತ್ ಆಗಿ ನಾವು ಮಾಡಕ್ ರೆಡಿ ಇದೀವಿ, ನೋಡಾಕ ನೀವು ರೆಡಿ ಅದಿರಿ. ಹಂಗಾದ್ರ ಸ್ಟಾರ್ಟ್ ಮಾಡು ಬರ್ರಿ.
ಇದು ಪಾಲಿಸ್ ಮಾಡಿದ ಜವೆ ಗೋಧಿ ರೀ. ಹಂಗ ಗೋಧಿ ಅಂದ್ರ ನೀರ್ ಗೋಧಿ ಅಂತ, ಅದು ಬೇರೆ ಗೋಧಿ. ಇದೇನೈತಿ ಜವೆ ಗೋಧಿ ರೀ. ಅದು ಜವೆ ಗೋಧಿ ಅಂದ್ರೆ ಇದು ನಮ್ಮ Uttara Karnataka ದಾಗ ಸದಕಿನ ಅಕ್ಕಿ ಅಂತಾರೆ ಇದಕ್ರಿ. ಅಂದ್ರೆ ಪಾಲಿಸ್ ಮಾಡಿಸಿದ್ದಕ್ಕ ಸದಕಿನ ಅಕ್ಕಿ ಅಂತ ಕರೀತಾರ್ರಿ. ಈಗ ನಾವ್ ಜವೆ ಗೋಧಿ ಪಾಲಿಸ್ ಮಾಡಿಸಿದ ರೆಡಿಮೇಡ್ ತಂದಿದ್ದೀವಿ. ಮತ್ತ್ ಇಲ್ಲ ಅಂತಂದ್ರೆ ಎಂತ ಇದಕ್ಕ ಹಂಗ ಐತಂದ್ರ ನೀರ್ ಹಚ್ಚಿ ಗಿರ್ನ್ಯಾಗ ಏನೈತಿ ಪಾಲಿಸ್ ಮಾಡ್ಕೊಡಂದ್ರ ಪಾಲಿಸ್ ಮಾಡಿಕೊಡ್ತಾರ್ರಿ. ಇಲ್ಲಪ್ಪ ಅರ್ಜೆಂಟ್ ಮನ್ಯಾಗ ಮಾಡ್ಬೇಕಂತಂದ್ರೆ ಸ್ವಲ್ಪ ಐತಿ ನೀರ್ ಹಚ್ಚಿ ಹಿಂಗ ಅರ್ಬಿ ಮ್ಯಾಲ ಹಿಂಗ ಆರಾಕಿ ಇದನ್ನ ಏನೈತಿ ಮಿಕ್ಸರ್ನಾಗ ಉಲ್ಟಾ ರನ್ ಮಾಡ್ರ ಅದು ಪಾಲಿಸ್ ಆಕತ್ರಿ. ಈ ಜವೆ ಗೋಧಿ ಏನೈತ್ರಿ ಎಲ್ಲಾರು ಏನೈತಿ ಹುಗ್ಗಿ ಮುಂಜಾನೆ ಮಾಡೋರಿದ್ರ ರಾತ್ರಿ ನೆನೆ ಇಟ್ಟಿರ್ತಾರ್ರಿ, ರಾತ್ರಿ ಮಾಡೋರಿದ್ರ ಮುಂಜಾನೆ ನೆನೆ ಇಟ್ಟಿರ್ತಾರ್ರಿ. ನಮ್ಗ Uttara Karnataka ದಾಗ ಐತಿ ಮದ್ವಿ ಮನ್ಯಾಗ ದೇವಸ್ಥಾನದಾಗ ಯಾವ ರೀತಿ ಮಾಡ್ತಾರಂದ್ರ ರೀ, ಇದನ್ನ ಐತಿ ಇದಕ್ಕ ಎಣ್ಣೆ ಹಚ್ತಾರ್ರಿ. ಎಣ್ಣೆ ಹಚ್ಚಿ ಇದ ರೇಷನ್ ಅಕ್ಕಿ ಹಾಕ್ತಾರ್ರಿ. ಇದು ರೇಷನ್ ಅಕ್ಕಿ ಹಾಕಿ ಎರಡು ಕೂಡಿ ಮಿಕ್ಸ್ ಮಾಡಿ ಎಣ್ಣೆ ಹಚ್ಚಿ ಕುದಿಯಾಕ ಇಡ್ತಾರೆ. ಆದ್ರೆ ಒಂದೊಂದ್ ಕಡೆ ಏನ್ ಮಾಡ್ತಾರೆ ಅಂದ್ರೆ ಅವಸರ್ಲೆ ಕುಕ್ಕರ್ನಾಗ ಎಲ್ಲ ಮಾಡವ್ರ ಅಂತ ನೆನೆ ಇಟ್ಟ ಮಾಡ್ತಾರ್ರಿ. ಅವ್ರ ಏನಂತಿ ಅದಕ್ಕ ಅಕ್ಕಿ ಸೇರ್ಸಂಗಿಲ್ಲ. ಅಕ್ಕಿ ಯಾಕೆ ಸೇರ್ಸೋದಂದ್ರ ಹುಗ್ಗಿ ಜಿಗಿಟ್ ಬರ್ತೈತ್ರಿ, ಅಂದ್ರೆ ಒಂಥರ ಮಿದು ಬರ್ತೈತಿ ಹುಗ್ಗಿ.
ಮಿದು ಬರ್ತೈತಿ, ಹಿಂಗ್ ಹಿಡಿದ ಕೂಡ್ಲೆ ಹಿಂಗ್ ಮಸ್ತ್ ಸಾಫ್ಟ್ ಹಿಂಗ್ ಬರ್ತೈತಿ.
ಅಂದ್ರ ಸದಿಕಿನ ಅಕ್ಕಿ ಒಳಗೆ ಎಂತಿ ಅಕ್ಕಿ ಕುಡಿಸ್ಲ್ದ ಹಂಗ ಮಾಡ್ರ ಬರೀ ಕಾಳ್ ಕಾಳ ಕಾಳ ಉಳಿತೈತ್ರಿ ಅದ. ಇದು ಸ್ವಲ್ಪ ಎಂತಿ ಇದು ರೇಷನ್ ಅಕ್ಕಿ ಹಾಕೋದ್ರಿಂದ ಹಂಗ ಅಕ್ಕಿನೂ ಹಾಕ್ಬೋದು ರೇಷನ್ ಅಕ್ಕಿ ಇಲ್ದ್ರ. ಈ ರೇಷನ್ ಅಕ್ಕಿ ಹಾಕಿದ್ರೆ ಮತ್ತ ಒಂದ್ ಸ್ವಲ್ಪ ಎಂತಿ ಚಲೋ ಬರ್ತೈತಿ.
ಇಲ್ಲಿ ರೀ ನಾವು ಏಲಕ್ಕಿ ತಗೊಂಡಿದೇವ್ರಿ. ಏಲಕ್ಕಿ ನಾವೆಲ್ಲ ಈಗ ಸಿಪ್ಪಿ ಸುಲಿಬೇಕ್ರಿ. ಏಲಕ್ಕಿ ಬೇಕಾಗ್ತವೆ. ಏಲಕ್ಕಿ ಹಾಕೋದ್ರಿಂದ ಇದ್ರದೊಂದು ಫ್ರೆಶ್ನೆಸ್ ಮತ್ತ ಅದ್ರದೊಂದು ಸುವಾಸನೆ ಐತಲ್ರಿ, ಅದು ಮಾತ್ನಾಗ ಹೇಳಕ್ ಆಗಂಗಿಲ್ರಿ. ಹುಗ್ಗಿ ತಿನ್ನುವಾಗ ಗೊತ್ತಾಗ್ತೈತಿ ನಿಮಗ. ಸೊ ಈಗ ಏಲಕ್ಕಿ ನಾವು ಸುಲ್ಕೋಬೇಕ್ರಿ. ಒಂದು ಕೊಡ ನೀರ್ ಬೇಕಾಕವ್ರಿ. ಒಂದ್ ಕೊಡ ನಾವು ನೀರಿಗ ಕಾಯಸಕ್ ಇಟ್ಟಿದ್ದೀವ್ರಿ. 1 kg ಜವೆಗೋಧಿ ಅಥವಾ ಸದಕಿನ ಅಕ್ಕಿ, ಆಮೇಲೆ ರೀ 1 ಕಪ್ ಇವು ರೇಷನ್ ಅಕ್ಕಿ ರೀ.
ಅದ್ರಾಗ ಎಂತಿ ಒಂದ್ ಸ್ವಲ್ಪ ಒಂದ್ ಕಪ್ಪ ಕೇಸರಿ ರವೆ ಹಾಕೊಂಡ್ರಿ.
1 ಕಪ್ ಕೇಸರಿ ರವಾ ಇದ್ರಾಗ ನಾವು ಸೇರಿಸ್ತೀವಿ. ಅಂದ್ರ ರೀ ಕೇಸರಿ ರವಾ ಅಂದ್ರ ರೀ ನೀವೇನಂತೀರ ಅದಕ್ಕ, ಈ ರವಾ ರೀ. ಅಂದ್ರ ನಾವು ದಪ್ಪ ರವಾ ಅಂತೀವಿ ನಾರ್ಮಲ್ ಆಗಿ ರೀ. ಇದ್ರಿ ಬನ್ಸಿ ರವಾ ನೋಡ್ರಿ. ಇದು ಮತ್ತೇನ್ ಬ್ಯಾರೆ ಹೆಸರು ಇದ್ರ ಹೇಳ್ರಿ. ಇಲ್ಲಿ ನೋಡ್ಬೋದ್ರಿ ನೀವ, ನಾವು ಆರ್ಗಾನಿಕ್ ಬೆಲ್ಲ ತಗೊಂಡಿವು. ಆರ್ಗಾನಿಕ್ ಬೆಲ್ಲ ಈ ರೀತಿ ಕಪ್ ಇರ್ತೈತ್ರಿ ಸ್ವಲ್ಪ. ಈ ಹುಗ್ಗಿಗೆ ಬೆಲ್ಲ ಸ್ವಲ್ಪ ಜಾಸ್ತಿ ಬೇಕ್ರಿ. ಇದು ಎಟ್ಟತಿ 2 kg ಬೆಲ್ಲ ಐತ್ರಿ. 2 kg ಬೆಲ್ಲ ನಾವು ಹಾಕತ್ತೀವಿ. 1 kg ಸದಕಿನ ಅಕ್ಕಿದಾವ್ರಿ. ಇಲ್ಲಿ 2 kg ಬೆಲ್ಲ ನಾವು ತಗೊಂಡಿದ್ದೀವಿ. ಇದನ್ನ ಏನ್ ಮಾಡ್ಬೇಕ್ರಿ, ನಾವ ಒಡಿಬೇಕ್ರಿ ಪೂರ್ತಿ. ಹಿಂಗ ಸಣ್ಣಗೆ ಹಿಂಗ ಒಡ್ಯಂಗಿಲ್ರಿ ಇದ. ಇದಕ್ಕ ನಾವು ಕಾರು ಕಲ್ಲಿನ ಗುಂಡ ತಗೊಂಡಿವಿ. ಇದನ್ನ ತಗೊಂಡ ನಾವು ಒಡಿಬೇಕ್ರಿ ಪೂರ್ತಿ. ಇದನ್ನ ನಾವು ಸಣ್ಣ ಮಾಡ್ಕೊಂಡು ಇದ್ರಿ ಬೆಲ್ಲ ನಾವು ಒಡ್ಯಾತಿರ್ಲ, ಇದನ್ನ ತಟ್ನ್ಯಾಗನ ನೀವು ಹೊಡಿಬೇಕ್ರಿ. ಅಂದ್ರೆ ಈ ರೀತಿ ಇದ್ರಾಗ, ಇಲ್ಲಾಂದ್ರೆ ಹಿಂಗ ಅರ್ಬಿದಾಗ ಅದು ಹಾಕಿ ಹೊಡ್ಯಾಕ ಹೋದ್ರ ಮೊದ್ಲ ಹರಿದ ಹೋಗೈತ್ರಿ ಅದು. ಅದಕ್ಕ ಫಸ್ಟ್ ಇಲ್ಲಿ ನೀವು ಸ್ವಲ್ಪ ಸಣ್ಣ ಮಾಡ್ಕೊಂಡ್ ಆಮೇಲೆ ಮತ್ತೆ ಅರ್ಬಿಗ ತಗೊಂಡ ಕುಟ್ಬೇಕ್ರಿ. ಅಂದ್ರ ಬೆಲ್ಲ ಸಣ್ಣ
ಅರ್ಬ್ಯಾಗ ಏನ್ ಕುಟ್ಬೇಡ್ರಿ, ಇಲ್ಲ ತಟ್ನ್ಯಾಗ ಸಣ್ಣಾಗಿ ಕುಟ್ಬೇಡ್ರಿ.
ಸಣ್ಣಗೆ ಮಾಡಿಬಿಡ್ರಿ, ನಡಿತೈತಿ. ಒಟ್ ನಿಮ್ಗೆ ಅನುಕೂಲಕ್ಕೆ ತಕ್ಕಂಗ್ ಮಾಡ್ರಿ. ಬಟ್ ನೀವು ಹಿಂಗೆ ತಿಳು ಬಟ್ಟೆ ತಗೊಂಡ್ರ ಅಂದ್ರ ಅದು ಹರಿತೈತಿ.
ಅಂದ್ರ ಸ್ವಲ್ಪ ಬೆಲ್ಲ ಇತ್ತಂದ್ರ ಅದ್ರ ಕುಟ್ಬೋದ್ರಿ. ಇದು ಜಾಸ್ತಿ ಬೆಲ್ಲ ಐತ್ರಲ್ಲ, ಜಾಸ್ತಿ ಐತ್ರನ ಐತ್ರ ಹಿಂಗ.
ಇಲ್ಲ ನಿಮಗ್ ಇನ್ನ ಬಾಳ ಟೈಮ್ ಐತಿ, ಬಾಳ ಪೇಶನ್ಸ್ ಐತಂದ್ರ ಬೆಲ್ಲ ತಗೋರಿ,
ಸರಿ.
ಕುಂದ್ರಬೇಕಾಗೈತ್ರಿ ಹಿಂಗ. ಅದ್ ಯಾವಾಗ ಮುಗಿತೈತ ನಮ್ಗ್ ಗೊತ್ತಿಲ್ಲ, ಆದ್ರೆ ನೀವು ಹಿಂಗ ತುರಿಬೋದ್ರಿ.
ಈಗ ಇಷ್ಟ ಬೆಲ್ಲ ಸಾಲಂಗಿಲ್ರಿ ಇದಕ್ಕ.
ಇನ್ನು ಅದಕ್ಕಿನ್ನ ತಲಿ ಓಡಿಸಿ ಅಲ್ರಿ ಮಿಕ್ಸರ್ ಅದು ಹಿಂಗ ಹಾಕಾಕ್ ಹೋದ್ರಿ ಮುಗದ ಹೋದ್ ಕತಿ.
ಇದು ಇದು
ಮಿಕ್ಸರ್ ವಾಪಸ್ ಹೇಳಂಗ ಇಲ್ಲ, ಹಂಗ ಆಗ್ಬಿಟ್ಟದ ಮತ್ತ.
ಇದಕ್ರಿ ಮತ್ ನಾವ್ ಸಕ್ಕರೆ ಹಾಕ್ಬೇಕ್ರಿ, ಯಾಕಂದ್ರೆ ಇಟ್ಟ ಬೆಲ್ಲ ಸಾಲಂಗಿಲ್ಲ.
ಸ್ವಲ್ಪ ಸಕ್ಕರೆ ಬೇಕಾಕೈತ್ರಿ ಇದಕ್ಕೆ. 2 ಕೆಜಿಗೆ ಬೆಲ್ಲದ ಮ್ಯಾಲ ಸ್ವಲ್ಪ ಸಕ್ಕರೆ. ಇಲ್ಲಪ್ಪ ಅಂದ್ರೆ ನೀವು ಇನ್ನೊಂದ್ ಸ್ವಲ್ಪ ಬೆಲ್ಲ ಇದ್ರ
ಅಂದ್ರ sweet ಕಡಿಮೆ ಬೇಕಂದ್ರೆ ಇಟ್ಟ ನಡಿತೈತ್ರಿ.
ಇಷ್ಟ ನಡೀತೈತಿ. ನಿಮ್ಗೆ ಜಾಸ್ತಿ ಬೇಕಂದ್ರೆ ನೀವು ಸಕ್ಕರೆ ಹಾಕ್ರಿ, ಇಲ್ಲ ಇನ್ನ ಬೆಲ್ಲ ತಂದು ಹಾಕ್ರಿ ನಡೀತೈತಿ.
sweet ಜಾಸ್ತಿ
ನೀವು 2 ಯಾಕೆ 3 ಕೆಜಿ ಬೆಲ್ಲ ಹಾಕಿದ್ರೆ ನಿಮ್ಮ sweet ಅನುಗುಣವಾಗಿ ನೀವು ಬೆಲ್ಲ ಹಾಕ್ಬೇಕು. ನಾವೀಗಾಗ್ಲೇ ಹಂಗ ನಾರ್ಮಲ್ ನಮ್ಮ Uttara Karnataka ದ ಹಬ್ಬದಾಗ ಮಾಡುವಂತ 2 ಸಲ ಹುಗ್ಗಿ ತೋರಿಸಿದೀವಿ.
ಎರಡ್ ಸಲ ತೋರ್ಸಿವಿ ನಾವು.
ಆ ಹುಗ್ಗಿ ನೀವ್ ಏನ್ರ ನೋಡಿಲ್ಲ ಅಂದ್ರ ಲಿಂಕ್ ಡಿಸ್ಕ್ರಿಪ್ಷನ್ ನಾಗ ಐತ್ರಿ, ಅದ್ರ ಮ್ಯಾಲ ಒತ್ರಿ.
ಅಂದ್ರ ಸ್ವಲ್ಪ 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 ಯಾರೇ ಮಾಡೋರಿದ್ರ ಅಂದ್ರ ಸ್ವಲ್ಪ ಕ್ವಾಂಟಿಟಿ ತೋರಿಸ್ಬೇಕಿತ್ತು ಅಂತ ಇಲ್ಲಿ ಕೇಳೋರಿದ್ರ ಅಂದ್ರ ಅಲ್ಲಿ ಹೋಗಿ
ಅಲ್ಲಿ ನೋಡ್ರಿ ನೀವು, ಯಾಕಂದ್ರೆ ಇದು ನೀವು ಬಹಳ ಅನ್ಸಾತತೆ. ಅಲ್ಲಿ ಇಷ್ಟ ಮಾಡಿ ತೋರಿಸಿದೀವಿ, ಲಿಂಕ್ ಡಿಸ್ಕ್ರಿಪ್ಷನ್ ಆಗೈತಿ, ನೋಡ್ಕೊಂಡ್ ಬರ್ರಿ. 1 ಕಿಲೋ ಗಂಟ್ಲೆ ಸದಕನಕ್ಕಿ ಮಾಡಿ, ಅಂದ್ರೆ ಸದಕನಕ್ಕಿ ಹುಗ್ಗಿ ಮಾಡತ್ತಾರು, 2 ಕಿಲೋ ಬೆಲ್ಲ ಹಾಕ್ಯಾರು, 3 ಮಂದಿ ಅದಾರು, ಇವ್ರ ಎರಡು ತಿನ್ನೋರ್ದಾರು ಅಂದಿರ್ಬೇಕ್ರಿ ನೀವು, ಹಂಗ ಅನ್ಕೊಂಡಿರ್ತೀರಿ. ಕ್ರೇ ಇದನ್ನ ನಾವ್ ಯಾಕೆ ಮಾಡತ್ತೀವಪ್ಪ ಅಂತಂದ್ರ, ಇವತ್ತು ನಮ್ಮ ಊರ್ರಿ ಸಂಕೇಶ್ವರ ಶಂಕರಲಿಂಗನ ಜಾತ್ರೆ ಐತ್ರಿ. ಶಂಕರಲಿಂಗನ ಜಾತ್ರೆ ಬಂದ ಭಕ್ತರಿಗೆ ನಮ್ಮ ಚಾನಲ್ ವತಿಯಿಂದ ನಾವು ಪ್ರಸಾದ ಕೊಡ್ಬೇಕ ಅಂತ ಹೇಳಿ ನಿರ್ಧಾರ ಮಾಡ್ರಿ, ಅದಕ್ಕ ಹುಗ್ಗಿ ಮಾಡತ್ತೀವ್ರಿ. ಈ ಹುಗ್ಗಿ ರೆಡಿ ಆದ ಮೇಲೆ ಶಂಕರಲಿಂಗನಿಗೆ ಅರ್ಪಣೆ ಮಾಡಕ್ ಹೋಗೊಂಡ್ರಿ ನಾವು. ಈಗೇನ್ ನಾವು ಬುಟ್ಟ್ಯಾಗ ಇವು ಗೋಧಿ ಮತ್ತು ಅಕ್ಕಿ ತಗೊಳತ್ತೀವ್ರಲ್ಲ, ಇವು ಜವೆ ಗೋಧಿ ಸದಕಿನಕ್ಕಿ ರೀ. ಈಗ ಅದಕ್ಕ ಎಣ್ಣೆ ಹಚ್ಬೇಕ್ರಿ ನಾವು. ಇದು ಅಡುಗೆ ಎಣ್ಣೆ ರೀ. ಈಗ ಅದಕ್ಕ ಎಣ್ಣೆ ಹಿಂಗ ಗೋಧಿಗೆ ನೀವು ಹಚ್ಬೇಕ್ರಿ. ಇದು
ಒಂದೊಂದು ಕಾಳಿಗೆನೂ ಹತ್ತಬೇಕು ಎಣ್ಣೆ. ಪ್ರತಿ ಒಂದೊಂದು ಕಾಳಿಗೆನೂ ಇದು ಎಣ್ಣೆ ಹತ್ತಬೇಕ್ರಿ, ಜಲ್ದಿ ಕುದಿತೈತಿ ಕಾಳು.
ಈಗ ಅವೆಲ್ಲ ಏನ್ ಸದಕಿನಕ್ಕಿಗೆ ಎಣ್ಣೆ ಹಚ್ಚಿಟ್ಟಿದ್ದೇವ್ರಲ್ಲ, ಅದನ್ನ ಈ ಕುದಿ ನೀರಾಗ ನಾವು ಹಾಕಿದೇವ್ರಿ. ಇವು ಕುದಿಬೇಕ್ರಿ. ಇವು ಕುದಿಯಾಕ ಸ್ವಲ್ಪ ಟೈಮ್ ತಗೋತತ್ರಿ. ಯಾವ್ದೋ ಅಡಿಗೆನೋ ಆದ್ರೂ ಸ್ವಲ್ಪ ಟೈಮ್ ತಗೊಂಡಟ್ ರುಚಿ ಭಾಳ ಬರ್ತಾವ್ರಲ್ಲ, ಅದ್ರಾಗ ಒಂದು ಹುಗ್ಗಿನೂ ಹೌದ್ರಿ. ಸೊ ಇದು ನೋಡ್ಬೋದ್ರಿ, ನಾವ್ ಏನ್ ತಿರ್ಗಸಾತೀವ್ರಲ್ಲ, ಇದಕ್ಕೆ ನಮ್ ಕಡೆ ಏನಂತಾರ್ರಿ, ಹುಟ್ಟು ಅಂತ ಕರಿತಾರ.
ಹುಟ್ಟು.
ನೀವು ಒಂದೊಂದ್ ಕಡೆ ಒಂದೊಂದು ಬೇರೆ ರೀತಿಯಲ್ಲಿ ಕರಿತೀರಿ, ಅವನ್ನ ನೀವು ಏನಂತೀರಿ ನಮ್ಮ ಕಮೆಂಟ್ನಾಗ ಹೇಳ್ರಿ. ಆದ್ರೆ ನಾವು ಹಿಂಗಂತೀವಿ, ಇದನ್ನ ನೀವು ಹುಗ್ಗಿ ಮಾಡಾಕ ದೊಡ್ಡ ರೀತಿಯಲ್ಲಿ ಬಳಸ್ತಾರ್ರಿ, ನಾವು ಸಣ್ಣದೈತಿ ನಮ್ಮ ಕಡೆ. ಸೊ ಅದನ್ನ ನೀವು ಒಂದ್ಸಲ ತಿರ್ವ್ಯಾಡ್ರಿ, ಇವು ಕುದಿಲ್ರಿ, ಇವು ಕುದಿಯಾಕ ಸ್ವಲ್ಪ ಟೈಮ್ ತಗೋತೈತಿ. ಇನ್ನು ಹುಗ್ಗಿಗೆ ಮತ್ತೇನೇನ್ ಬೇಕಾಗ್ತಾವ್ರಿ, ಇಲ್ಲಿ ನೋಡ್ರಿ, ಇದು ಒಂದು ಬಾಬುರಿ ಕೊಬ್ಬರಿ ಅಂತೀವಿ ನಾವು ಇದಕ್ಕ. ಇದು ಒಂದು ಕೊಬ್ಬರಿ ನೀವು ತುರಿದು ತಗೋಬೇಕಾಕೈತ್ರಿ. ಆಮೇಲೆ ಲಾಟ್ಸ್ ಆಫ್ ಗೋಡಂಬಿ ರೀ, ಆಮೇಲೆ ಬಾದಾಮು, ಇವನ್ನೆಲ್ಲ ಕಟ್ ಮಾಡಿ ತಗೋರಿ. ಇವು ಏನ್ ಕಾಣತ್ತವ್ರಲ್ಲ ಪಾಪಿ ಸೀಡ್ಸ್, ಇವು ಏನಂತೀರಿ ನೀವು, ಗಸಗಸೆ ಅಂತಿರ್ಲ, ಅದು ಗಸಗಸೆ ಪಾಯಸ ಮಾಡ್ತೀವಲ್ರಿ ಹಂಗಾರಿ ಇದು ಗಸಗಸೆ ರೀ ಇವು.
ಗಸಗಸಿ.
ಆಮೇಲೆ ಇನ್ನ ನಾವು ಏಲಕ್ಕಿ ಆಗಲನ ಸೊಪ್ಪಿ ತೆಗೆದು ಇಟ್ಕೊಂಡಿವಿ, ಇವನು ಕೊಟ್ಟಿ ಆಕೈತ್ರಿ ನೋಡ್ರಿ. ಇಷ್ಟೆಲ್ಲ ನೀವು ತಗೋಬೇಕ್ರಿ.
ಜಾಜಿಕಾಯಿ.
ಇನ್ನು ಇಲ್ಲೊಂದು ಜಾಜಿಕಾಯಿ ಐತ್ರಿ, ಇದನ್ನ ಅರ್ಧ ತುರಿನಬೋದು ಅಥವಾ ನೀವು ಕುಟ್ಟಬೋದು. ನೀವು ತುರು ತಗೊಂಡ್ರು ಓಕೆ ರೀ, ಕುಟ್ಟಿ ತಗೊಂಡ್ರು ನಡೀತೈತಿ. ಒಟ್ಟು ಇದ್ರ ಅರ್ಧ ತಗೋರಿ, ಇಷ್ಟ ಅರ್ಧ ಒಂದ್ ಸೈಡ್ದ ಒಂದ್ ಸೈಡ್ ತೆಗೆದಿಟ್ಬಿಟ್ರಿ.
ಸಾಕು.
ಇವು ಎರಡು ನಾವು ಕುಟ್ಟುನು ರೀ. ನೀವು ಜಾಜಿಕಾಯಿ ತುರಿನೂ ಬೋದ್ರಿ, ಕುಟ್ರುಬೋದು. ಕುಟ್ರ ಸಣ್ಣಂಗೆ ಕುಟ್ರ ನೋಟ್.
ಕೊಬ್ಬರಿ ತುರಿನ್ರಿ.
ಏಲಕ್ಕಿದ ಒಂದು ಫ್ರಾಗ್ರೆನ್ಸ್ ಏನ್ರದ ಪರಿಮಳ ಭಾರಿ ಇರ್ತೈತಿ. ಅವು ಕೊಬ್ಬರಿ ತುರಿ ನೋಡ್ರಿ, ಹಿಂಗ್ ಉದ್ದುದಾಗಿದ್ದು ಅಂದ್ರ ಬಹಳ ಚಲೋ ರೀ. ಅದಕ್ಕ ಹಿಂಗ ಸ್ವಲ್ಪ ಕೊಬ್ಬರಿ ತುರಿ ಹಿಂಗ ಉದ್ದದಾಗಿ ನೀವು ತುರಿಬೇಕ್ರಿ.
ಈ ತರ ನೋಡ್ರಿ. ಹುಗ್ಗಿ ತುಪ್ಪ ತಿಂದ್ರೆ ಹೆಂಗಿರ್ತೈತಿಪ್ಪ.
ಇದನ್ನ ಹಾಲ ಇದು ಹುಗ್ಗಿ ತುಪ್ಪ ಅನ್ನಂತಲೇ ನೆನಪತ್ರಿ. ಏನಪ್ಪಾ ಅಂತಾರೆ ರೀ, Uttara Karnataka ದಾಗ ರೀ ಡಾಕ್ಟರ್ ಶಂಭು ಬಳಗನವ್ರದ ತೊಗರಿ ತಿಪ್ಪನ ಕತಿ ನೀವು ಕೇಳಿರ್ಬೇಕ್ರಿ. ಆ ಕತಿ ಅಂದ್ರು ಬಹಳ ಅಂದ್ರ ಬಹಳ ಇಷ್ಟ ನನಗೆ. ಒಂದು Uttara Karnataka ದ ಹಾಸ್ಯ ರೀತಿಯಲ್ಲಿ ಪೂರ್ತಿ ಭಾವ ತುಂಬಿ ಹೇಳ್ತಾರ ಅವ್ರ. ಅದ್ರಾಗ ರೀ ತೊಗರಿ ತಿಪ್ಪ ಒಳಗ ಏನಾಕತಿ, ಒಂದ್ಸಲಿ ತೊಗರಿ ತಿಪ್ಪ ಅತ್ತಿ ಮನಿಗೆ ಹೋಗಿರ್ತಾರೆ. ಅತ್ತಿ ಮನ್ಯಾಗ ಆ ಹಳೆಯ ಬಂದನಂತ ಹುಗ್ಗಿ ಮಾಡಿರ್ತಾರೆ. ಹುಗ್ಗಿ ಮಾಡಿದಾಗ ಏನಾಕತಿ, ಊಟಕ್ಕೆ ನೀವು ಬರ್ರಿ ಆತರ ಅಂತ ಕರಿತಾರ ನಾವು. ಅದಕ್ಕ ಅಲ್ಲಿ ಬ್ಯಾಡ ಅಂತಾರ. ಆಮೇಲೆ ಏನಾಕೈತ್ರಿ, ಅತ್ತಿಗೆ ತುಪ್ಪದ ಮೇಲೆ ಬಹಳ ಆಸೆ ಇರ್ತೈತಿ.
ಹಳ್ಯಾಗ ತುಪ್ಪ ಹಾಕೋತ್ನ್ಯಾಗ ತುಪ್ಪ ಹೆಚ್ಚ ಬೀಳ್ತೈತಿ.
ಆದ್ರ ತುಪ್ಪ ಅತ್ತಿಗೆ ತುಪ್ಪದ ಮೇಲೆ ಬಹಳ ಆಸೆ ಇರ್ತೈತಿ.
ಹಾ ಹಾ.
ತುಪ್ಪ ಎಲ್ಲಾರಿಗೂ ಹುಗ್ಗಿ ಬ್ಯಾರೆದವ್ರು ಇಡ್ತಾರ, ಆದ್ರ ತುಪ್ಪ ಅತ್ತಿನ ಬಂದ್ ಇಡ್ತಾನೆ. ಎಲ್ಲರಿಗೂ ಇಟ್ಟಿಟ್ಟಿಟ್ಟಿಟ್ ಅಂತ ಆ ತುಪ್ಪ ಹಾಕೋದ್ ಹೋಗಿರ್ತಾಳು. ಹಳ್ಯಾಗ ಏನೋ ಮಾಡಕ್ ಹೋಗಿ ತುಪ್ಪ ಹೆಂಗ ಬಿದ್ದು ಬಿಡ್ತಾರ ಪ್ಲೇಟ್ನಾಗ, ಹೆಚ್ಚಿಗೆ ಬಿದ್ದು ಬಿಡ ಅಂತಲೇ ಹಾಗೆ ಇರಿಸ್ ಮುರ್ಸಾಕೈತೆ, ತುಪ್ಪ ಬಾಳ ಬೆತ್ತಲ, ಇನ್ನು ಏನು ಮಾಡೋದು ಅಂತ ಹೇಳಿ. ಅದಕ್ಕೆ ರೀ ಆಕಿ ಅತ್ತಿಗೆ ಒಮ್ಮೊಮ್ಮೆ ಹಳ್ಯಾನ ಮೇಲೆ ಬಹಳ ಪ್ರೀತಿ ಬರ್ತೈತಿ. ಯಪ್ಪ ತಮ್ಮ, ನಾನು ನಿನ್ ಜೊತೆನ ಕೂತು ಊಟ ಮಾಡ್ತಾನು, ಹಳೆ ಅಂದ್ರ ಮಗನ ಸಮಾನ, ಮಗ ಅಂದ್ರ ಹಳ್ಯಾನ ಸಮಾನ, ಎಲ್ಲಾನು ಒಂದ ಅಂತೇಳಿ ಬಂದ ಹಳ್ಯಾನ ಪ್ಲೇಟ್ದಾಗ ಕೂತ ಆ ತುಪ್ಪ ಹೆಂಗರೆ ಮಾಡಿ ತಾನ ತಿನ್ಬೇಕ್ರಲ್ಲ. ಹಂಗ ಮಾಡಕ್ ಹೋಗಿರ್ತಾಳು. ಹಿಂಗ ಪ್ಲೇಟ್ನಾಗ ತುಪ್ಪ ತಿನ್ನುವಾಗ ಆಕಿ ಗೊತ್ತ ಶಾನ್ಯಾನ ಇರ್ತಾನು. ಅತ್ತಿ ಕತೆ ಹೇಳ್ತಾನ್ರ, ಅತ್ತಿ ಹಿಂಗ ತುಪ್ಪ ಹೆಚ್ಚು ಬಿದ್ದಿರ್ತೈತಿ. ಮಾನ್ಯ ಅಲ್ಲ ನೀ ಕೇಳಬೇಕು ಅತ್ತಿ, ಈ ಕಡೆಯಿಂದ ಒಂದು ಕಾರ್ ಬತ್ತ, ಈ ಕಡೆಯಿಂದ ಒಂದು ಮಾಲ್ ಟ್ರಕ್ ಬತ್ತ, ಎರಡು ಕೂಡಿ ಗಾರ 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 ಏನು ಅಂದು ಯವ್ವಾ ಮಾಡ್ತಾನು. ಅತ್ತಿ ಗೊತ್ತಾಗೈತಿ ತುಪ್ಪ ಹಳೆ ಎಲ್ಲ ಕಲಿಸಿ ಬಿಟ್ಟ, ತಾ ತುಪ್ಪ ತಕೊಳಕಿಲ್ಲ, ಇನ್ನೇನ್ ಮಾಡೋದೈತ್ರಿ. ಇಲ್ಲಪ್ಪ ತಮ್ಮ, ನಂದು ಇವತ್ತು ಗುರುವಾರ ಉಪವಾಸ ಐತತಿ, ಅದು ಹೋಗಿ ಬಿಡ್ತಾಳ್ರಿ ಆಕಿ.
ಹಿಂಗ ಕತ್ತಿ ಇದಾವ್ರಿ.
ಹಿಂಗ ಕತಿ ರೀ ತುಪ್ಪದ ಭಾರಿ ಇರ್ತಾವ. ಒಂದೊಂದ್ರ ಮ್ಯಾಲ ಒಂದೊಂದು ಕತಿ ಕಟ್ತಾರಲ್ಲ, ಅದು ನಮ್ಮ ಕನ್ನಡ ಸಾಹಿತ್ಯಕ್ಕಿರುವ ಮತ್ತು ಕನ್ನಡಕ್ಕಿರುವ ಒಂದು ಸಿರಿತನ ಅಂತ ಹೇಳ್ಬೋದ್ರಿ. ಹುಗ್ಗಿ ಜೊತೆ ಕತಿನೂ ಆಗಿಬಿಡ್ತು ನಮ್ದು ಇಲ್ಲಿ. ಇನ್ನು ಬರ್ರಿ ಮಾತು ಹುಗ್ಗಿನ ಕಾನ್ಸಂಟ್ರೇಟ್ ಮಾಡೋಣ.
ಹುಗ್ಗಿ ಹುಗ್ಗಿ ಕುದಿಯತ್ತಿದ ನೋಡ್ಬರ್ರಿ.
ನೋಡ್ರಿ, ಹುಗ್ಗಿ ಗದ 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 ಹುಗ್ಗಿ ಕುದಿಯತೈತಿ. ಹಿಂಗ ಹುಗ್ಗಿ ಕುದಿಯೋತ್ನ್ಯಾಗ ಅವಾಗ ಅವಾಗ ತೆಗದ ಹಿಂಗ ಮುಗಿಸ್ತಿರ್ಬೇಕ್ರಿ ಇದನ್ನ.
ನಡ್ಬಾರ್ಕ್ ನಡ್ಬಾರ್ಕ್ ಹಿಂಗ ತಿರ್ಗಿಸ್ಕೋತಾ ಇರ್ಬೇಕ್ರಿ.
ಅಂದ್ರ ತಳ ಹಿಡಿಯಂಗಿಲ್ರಿ. ನೋಡ್ರಿ, ಕುದಿಯಾಕತ್ತಾವು. ನಾ ಕುದಿಬೇಕ್ರಿ ಇದು.
ಇದು ಇನ್ನೂ ಕುದಿಬೇಕ್ರಿ. ಇನ್ನೊಂದು 10 ನಿಮಿಷ ತನಕ ಕುದಿಲ್ರಿ ಇದ, ಅವಾಗ ನಿಮಗ್ ಗೊತ್ತಾಗ್ತತಿ. ಇದು ನೋಡ್ರಿ, ಇದು ಏಲಕ್ಕಿ ಮತ್ತ ಜಾಜಿಕಾಯಿ ಪೂರ್ತಿ ಪೌಡರ್ ಮಾಡಿ ಇಟ್ಟಿದೇವ್ರಿ. ನಾವು ಆಗಲೇ ಹೇಳ್ದಂಗ್ರಿ, ಇಷ್ಟು ಅಂದ್ರೆ ಇದು ಎಷ್ಟು ಐತ್ರಿ, ಸುಮಾರು 1 ಕಪ್ ಈ ದಪ್ಪ ರವಾ ಅಥವಾ ಕೇಸರಿ ರವಾ, ನೀವೇನಂದ್ರಿ ಬಣಸಿ ರವಾ, ಅದನ್ನ ನಾವು ಸೇರ್ಸಾತೇವ್ರಿ. ಈಗ ನೋಡ್ರಿ, ನೀವು ಈ ಕೇಸರಿ ರವಾ ಇದ್ರಾಗ ಸೇರಿಸ್ಬೇಕು. ಹುಗ್ಗಿ ಜೊತೆನ ಇನ್ನು ಕುದಿತೈತ್ರಿ, ಅದೇನು ಭಾಳ ಹೊತ್ತಂಗಿಲ್ಲ. ಅದಕ್ಕೆ ಲಾಸ್ಟಿಗೆ ನೀವು ಸೇರ್ಸಿರಿ ಕುದಿಯಕ್ಕೆ. ಆಮೇಲೆ ಅದನ್ನು ಮತ್ತೊಮ್ಮೆ ಮಿಕ್ಸ್ ಮಾಡಿಬಿಡ್ರಿ. ಇದನ್ನ ನೀವು ತಿರುವಾಡಿ ಮತ್ತೊಂದ್ಸಲ ಅದನ್ನ ಮುಚ್ಚಿಬಿಡ್ರಿ, ಕುದಿಲ್ಲ ಅದು.
ಇದು ರವಾ ಹಾಕಿದಿರ್ಲ, ಇದ ರವಾ ಎಂತಿ ಆಪ್ಷನಲ್ ರೀ ಇದು. ಯಾಕಂದ್ರ ನಾವ ಸ್ವಲ್ಪ ಹುಗ್ಗಿ ಹೆಚ್ಚಾಗ್ಲತ್ತೇಳಿ ರವಾ ಹಾಕಿದ್ವಿ ರೀ. ನಾವ ಎರಡ್ ಸಲ ಏನ್ Saviruchiya sobaguದಾಗ ಮಾಡಿ ತೋರ್ಸಿದ್ರಲ್ಲ, ಅದಕ್ಕ ರವಾ ಹಾಕಿಲ್ರಿ. ಇದಕ್ ರವಾ ಹಾಕ್ಲಿಕ್ಕೆ ನಡಿತೈತ್ರಿ. ಮಸ್ತ ರೈಸಿನ ಅಕ್ಕಿ ಸದಕಿನ ಅಕ್ಕಿ ಅಷ್ಟ ಇದ್ರು ನಡಿತೈತ್ರಿ. ಈಗ ಇದಕ್ಕ ಬೆಲ್ಲ ಸೇರ್ಸೋಣ್ರಿ. ಕುದೀತ್ರಿ ಇದು ಹುಗ್ಗಿಗೆ.
ಈಗ ನೋಡ್ರಿ, ಹುಗ್ಗಿ ಕುದತಿ. ಈಗ ಅದಕ್ಕೆ ನಾವು ಬೆಲ್ಲ ಸೇರಿಸ್ಬೇಕ್ರಿ.
ಈಗ ನೀವು ಇಟ್ಟು ತಿಳು ಐತೆ ಅನ್ಕೋಬಹುದು, ಇದು ಗಟ್ಟಿ ಆಕತ್ರಿ. ಇದು ಕುದ ನಾ ಅಂದ್ರೆ ಬೆಲ್ಲ ಹಾಕಿದ ಬಳಕ ಕುದೀತೈತ್ರಲ್ಲ, ಗಟ್ಟಿ ಆಕತ್ರಿ ನಾ.
ಇದು ಗಟ್ಟಿ ಆಕೈತ್ರಿ, ಬೆಲ್ಲ ಹಾಕೋಣ. ಸೊ ಈಗ ನಾವು ಬೆಲ್ಲ ಹಾಕೋಣ ನೆಕ್ಸ್ಟ್.
ಅಂದ್ರೆ ಬೆಲ್ಲ ಹಾಕಿ ಕುದ್ದ ಬಳಕ ಗಟ್ಟಿ ಆಕತ್ರಿ. ಬೆಲ್ಲ ಹಾಕಿ ಮತ್ ಬೆಲ್ಲ ಹಾಕಿದ ಬಳಕ ನಾ ತಿಳು ಇರ್ತತ್ರಿ.
ಈಗ ನೋಡ್ರಿ, ಇಲ್ಲಿ ನಾವು 2 kg ಬೆಲ್ಲ ತಗೊಂಡೇವ್ರಿ. ಹಂಗ 1 ಕಪ್ ಈ ರೀತಿ ಸಕ್ಕರೆ ತಗೊಂಡೇವಿ. ನೀವು ಬೆಲ್ಲನ ಹೆಚ್ಚಿಗೆ ತಗೊಂಡ್ರ ನಡಿತೈತ್ರಿ. ನಾವು ಬೆಲ್ಲ 2 kg ತಗೊಂಡ ಇಷ್ಟು ಸಕ್ಕರೆ ತಗೊಂಡೇವ್ರಿ. ಈಗ ಇದನ್ನ ಹುಗ್ಗಿ ಒಳಗ ನಾವು ಹಾಕ್ಬೇಕ್ರಿ. ಈಗ ಇದನ್ರಿ ನಾವು ಕಂಪ್ಲೀಟ್ ಆಗಿ ತಿರ್ಗಾಡ್ಬೇಕು. ಬೆಲ್ಲ ಪೂರ್ತಿ ಕರಗಬೇಕ್ರಿ ಇದ್ರಾಗ. ಈಗ ಮತ್ತೆ ಕುದಿತೈತ್ರಿ ಅದ, ಬೆಲ್ಲನೂ ಕರಗ್ತೈತಿ. ಮತ್ತೆ ನೀವು ತಿರ್ಗಾಡ್ಕೊತ ಇರ್ಬೇಕ್ರಿ ಅವಾಗ ಅವಾಗ. ಇಲ್ಲಿ ನಾವ ಖರ್ಜೂರ್ ತಗೊಂಡೇವ್ರಲ್ಲ, ಇವು ಖರ್ಜೂರನ್ನು ನಾವ ಕಟ್ ಮಾಡಿ ತಗೋಬೇಕ್ರಿ. ಮತ್ತ ಗೋಡಂಬಿ ಬಾದಾಮ್ ತಗೊಂಡಿದ್ದೇವ್ರಲ್ಲ, ಅವನು ಈ ರೀತಿ ನಾವ ಇವು ಬಾದಾಮ ಮತ್ತ ಗೋಡಂಬಿ ಕಟ್ ಮಾಡಿ ತಗೊಂಡೇವ್ರಿ. ನೋಡ್ರಿ, ಈಗ ಹುಗ್ಗಿ ಬಣ್ಣ ಚೇಂಜ್ ಆಕೈತ್ರಿ. ಈಗ ನೋಡ್ಬೋದು ನೀವು, ಬೆಲ್ಲ ಕರ್ಗಾಕ ಚಾಲೂ ಆತಂದ್ರ ಹುಗ್ಗಿ ಬಣ್ಣನು ಹಂಗ ಚೇಂಜ್ ಆಗ್ತೈತ್ರಿ. ಮೊದಲು ಬೆಳ್ಳಗಿತ್ತು, ಈಗ ನೋಡ್ರಿ ನೀವು.
ಇಲ್ಲಿ ಬೆಲ್ಲ ಕರಗಿಸಿ ಸೋಸಿ ಹಾಕ್ಬೋದಿತ್ತಂತೆ ನೀವು ಅನ್ಬೋದ್ರಿ. ಇಲ್ಲಿ ಆರ್ಗ್ಯಾನಿಕ್ ಬೆಲ್ಲ ಐತ್ರಿ ಇದು, ಇದೇನು ಸೋಸೋ ಅವಶ್ಯಕತೆ ಇಲ್ರಿ.
ಇಲ್ಲೇನ್ ತಗೊಂಡಿವ್ರಲ್ಲ ಇವು ಗಸಗಸಿ ಪಾಪಿ ಸೀಡ್ಸ್, ಇವನ್ನ ನಾವು ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕ್ರಿ. ಪಟ ಚಾಲೂ ಮಾಡ್ತಾವ ಮತ್ತು ಕಲರ್ ಚೇಂಜ್ ಆಗ್ತಾವ, ಅಲ್ಲಿ ತನಕ ನೀವು ಹುರಿಬೇಕ್ರಿ. ಈಗ ನೋಡ್ಬೋದ್ರಿ ನೀವು, ನಾವು ಕೊಬ್ಬರಿ ತುರಿ ತೊಗೊಂಡಿದ್ದೀವ್ರಲ್ಲ ಉದ್ದದಾಗಿ ಈ ರೀತಿ ಇತ್ತು ಆ ಕೊಬ್ಬರಿ ತುರಿ, ಅದನ್ನ ಸ್ವಲ್ಪ ನೀವು ಹುರ್ಕೋಬೇಕ್ರಿ. ಸ್ವಲ್ಪ ಬಿಸಿ ಆದ್ರೆ ಸಾಕ್ರಿ. ಏನು ಕೊಬ್ಬರಿ ತುರಿದಿದ್ದೀವ್ರಲ್ಲ ಅದ್ರಾಗ ಸ್ವಲ್ಪ ಈಗ ನಾವು ತುಪ್ಪ ಕಾಸಿ ಗೋಡಂಬಿ ಹುರ್ಕೋಬೇಕ್ರಿ. ತುಪ್ಪದಾಗ ಸ್ವಲ್ಪ ತುಪ್ಪದಾಗ ಹುರಿದ್ರ ಸಾಕ್ರಿ ಇವ. ಈಗ ನೆಕ್ಸ್ಟ್ ರೀ ನಾವು ಬಾದಾಮಣ್ಣು ಸೇರಿಸಿ ಚೆನ್ನಾಗಿ ತುಪ್ಪದಾಗ ಹುರ್ಕೋಬೇಕ್ರಿ. ಇವು ಮಣಕ ಅಂತಿರ್ಲ ನಮ್ಮ ಕಡೆ ಒಣದ್ರಾಕ್ಷಿ, ಅವನು ಹಾಕ್ಬೋದ್ರಿ, ಬಟ್ ಹುಳಿ ಆಗ್ತತಿ ಭಾಳ ಮಾಡತ್ತೀವಿ ಅಂತ ಸಲುವಾಗಿ ನಾವನ್ನ ಹಾಕತಿಲ್ರಿ. ಇಲ್ಲಾಂದ್ರ ನೀವು ಮಣಕ ಅಥವಾ ಒಣದ್ರಾಕ್ಷಿ ಹಾಕ್ಬೋದ್ರಿ. ಒಬ್ಬೊಬ್ರು ಏನ್ ಮಾಡ್ತಾರಪ್ಪ ಅಂತಂದ್ರೆ ಈ ಗೋಡಂಬಿ ಅಷ್ಟೇ ಹಾಕ್ತಾರ್ರಿ, ಬಾದಾಮ್ ಹಾಕಂಗಿಲ್ಲ. ಅದು ನಿಮ್ಗೆ ಚಾಯ್ಸ್ ಬಿಟ್ಟಿದ್ರಿ, ನೀವು ಎರಡು ಹಾಕ್ತಿದ್ರೆ ಎರಡು ಹಾಕ್ರಿ, ಇಲ್ಲ ಒಂದ ಹಾಕ್ತಿದ್ರೆ ಒಂದ ಹಾಕ್ಬೋದು. ಈಗ ಅವೆಲ್ಲ ಏನು ನಾವು ತುಪ್ಪದಾಗ ಹುರಿದೇವ್ರಲ್ಲ ಗೋಡಂಬಿ ಬಾದಾಮ ಅವ್ನ್ ತಂದ ಹುಗ್ಗಿ ಒಳಗೆ ಹಾಕ್ಬೇಕ್ರಿ. ಈಗ ಏನು ನಾವು ಕಟ್ ಮಾಡಿದೇವ್ರಲ್ಲ ಖರ್ಜೂರ, ಆ ಖರ್ಜೂರನು ಹಾಕ್ಬೇಕ್ರಿ. ನಾವು ಈ ರೀತಿ ಕಟ್ ಮಾಡಿದೇವ್ರಿ. ಈಗ ರೀ ನಾವು ಗಸಗಸೆ ಹುರ್ಕೊಂಡಿದ್ದೇವ್ರಲ್ಲ ಆ ಗಸಗಸೆನೂ ಹಾಕ್ಬೇಕ್ರಿ. ಇದೇನೈತ್ರಲ್ಲ ಏಲಕ್ಕಿ ಪುಡಿ ಮತ್ತು ರೀ ಜಾಜಿಕಾಯಿ ಜಜ್ಜಿ ಇಟ್ಟಿದೇವ್ರಲ್ಲ ಅದನ್ನ ನೀವು ಹಾಕ್ಬೇಕ್ರಿ ಇದ್ರಾಗ ಹುಗ್ಗಿ ಒಳಗೆ. ಕೊಬ್ಬರಿ ತುರಿ ರೀ, ಕೊಬ್ಬರಿ ತುರಿನೂ ಹಾಕ್ಬೇಕ್ರಿ ನೀವು. ಕಂಪ್ಲೀಟ್ ಆಗಿ ನೀವು ಇದನ್ನ ಮಿಕ್ಸ್ ಕೊಡ್ಬೇಕ್ರಿ. ಪೂರ್ತಿ ಅಂದ್ರೆ ಪೂರ್ತಿ ಎಲ್ಲ ಕಡೆನೂ ಮಿಕ್ಸ್ ಆಗುವಂಗ್ರಿ ಇದನ್ನ ನೀವು ಮುಗುಚ್ಬೇಕಾಕೈತ್ರಿ. ಪೂರ್ತಿ ಈ ರೀತಿಯಾಗಿ ನೀವು ಮುಗುಚ್ಬೇಕ್ರಿ. ನೋಡ್ರಿ ಈಗ ಚಂದ ಕಾಣತೈತಿ, ಎಲ್ಲಾನು ಮಿಕ್ಸ್ ಆಗ್ಯಾವು. ಈಗ ನೋಡ್ರಿ ನಾವು ಉಪ್ಪು ಹಾಕತ್ತೀವ್ರಿ ಇದ್ರಾಗ ಹುಗ್ಗಿಗೆ ಸ್ವಲ್ಪ ನೀವು ಉಪ್ಪು ಹಾಕಬೇಕ್ರಿ, ಅದಕ್ಕೆ ನಾವು ಉಪ್ಪು ಹಾಕತ್ತೀವಿ. ಈಗ ಅದನ್ನ ನೀವು ಕಂಪ್ಲೀಟ್ ಆಗಿ ಮತ್ತೊಮ್ಮೆ ಮಿಕ್ಸ್ ಮಾಡ್ಬೇಕ್ರಿ. ಇಲ್ಲಿ ನೋಡ್ರಿ ನೀವು ನಾವು ಹಾಲು ಕುದಿಯಾಕ ಇಟ್ಟಿದ್ದೀವಿ. ಒಂದು ಸುಮಾರು ಒಂದು 2 ಲೀಟ್ರ್ ಹಾಲ್ದಾವ್ರಿ. 2 ಲೀಟ್ರ್ ಹಾಲನ್ನ ನಾವು ಕುದಿಯಾಕ ಇಟ್ಟಿವ್ರಿ. ನೋಡ್ರಿ ಅಲ್ಲೆಲ್ಲೇ ಹೆಂಗ್ರಿ ಹುಗ್ಗಿ ಕುದಿಯಾತತಿ, ಅದ್ರಾಗ ನಾವು ತುಪ್ಪ ಹಾಕತ್ತೀವ್ರಿ.
ತುಪ್ಪ ಹಾಕಿದ್ಮೇಲೆ ಅದನ್ನ ಮತ್ತೊಂದ್ಸಲ ನೀವು ಮಿಕ್ಸ್ ಮಾಡ್ಬೇಕ್ರಿ ಹುಗ್ಗಿ. ಈಗ ನಾವು ಇದ್ರಾಗ ಹಾಲು ಹಾಕತ್ತೀವ್ರಿ. ಏನು ಹಾಲು ಕುದಿಯಾಕಿಟ್ಟಿದ್ದೀವ್ರಲ್ಲ, ಹಾಲು ಹಾಕತ್ತೀವ್ರಿ. ಇಲ್ಲಿಗೆ ಮಿಕ್ಸ್ ಮಾಡಿದ ಮೇಲೆ ಇದು ಹಾಲು ಹುಗ್ಗಿ ಆಗ್ತೈತಿ. ಅದನ್ನ ಕಂಪ್ಲೀಟ್ ಆಗಿ ಮಿಕ್ಸ್ ಮಾಡ್ಬೇಕ್ರಿ ನೀವೀಗ. ಹುಗ್ಗಿ ಮಾಡಕ್ಕೆ ಎಷ್ಟು ಟೈಮ್ ತಗೋತೈತ್ರೋ ಅಷ್ಟ ರುಚಿಯಾಗಿ ಅಷ್ಟ ವಿಶೇಷವಾಗಿ ತಯಾರಾಗ್ತೈತ್ರಿ ಇದು. ಲಾಸ್ಟಿಗೆ ನೋಡ್ಬೋದ್ರಿ ನೀವು, ಹುಗ್ಗಿ ಪೂರ್ತಿಯಾಗಿ ರೆಡಿ ಆಗೈತ್ರಿ. ಭಾಳ ಭಾರಿ ಆಗೈತ್ರಿ ಹುಗ್ಗಿ. ಸೊ ಇದೇ ರೀತಿಯಾಗಿ ನಮ್ಮ Uttara Karnataka ದ ಸ್ಪೆಷಲ್ ಮತ್ತು ಭಾಳ ಅಂದ್ರೆ ಬಹಳ ಕಾರ್ಯಕ್ರಮಗಳ ವಿಶೇಷ ಹಾಲು ಹುಗ್ಗಿ ರೆಡಿ ಆಗೈತ್ರಿ, ನೋಡ್ಬೋದ್ರಿ ನೀವು. ಆತ್ಮೀಯ ವೀಕ್ಷಕರೇ, ಹುಗ್ಗಿ ರೆಡಿ ಆಗೈತ್ರಿ. ಪ್ರೀತಿಯನ್ನು ಹಂಚ್ತೈತ್ರಿ ಹುಗ್ಗಿ. ಬರೇ ಸಿಹಿ ಅನ್ನಲ್ಲ, ಸಿಹಿ ಅಷ್ಟೇ ಅಲ್ದ ಪ್ರೀತಿಯನ್ನು ಹಂಚ್ತೈತಿ. ಆ ಒಂದು ಎಲ್ಲರೂ ಕೂಡಿ ಹುಗ್ಗಿ ಊಟ ಮಾಡುವ ಒಂದು ಸಂತೋಷನೇ ಬೇರೆ, ಒಂದು ಪ್ರೀತಿನೇ ಬೇರೆ, ಒಂದು ಖುಷಿನೇ ಬೇರೆ. ಸೊ ಇವತ್ತಿನ ವಿಡಿಯೋದಾಗ ರೀ ನೀವು ಪ್ರೀತಿ ತುಂಬಿದಂತಹ, ಭಕ್ತಿ ತುಂಬಿದಂತಹ, ಹಾಗೆ ಸ್ನೇಹ ತುಂಬಿದಂತಹ ಒಂದು ಹಾಲುಗ್ಗಿಯನ್ನ ನೋಡಿರಿ. ಹಾಲು, ತುಪ್ಪ, ಹುಗ್ಗಿ, ಸಿಹಿ ಎಲ್ಲವನ್ನು ಬೆರೆತು ಯಾವ ರೀತಿ ಸಿಹಿ ಕೊಡ್ತಾವೋ ಎಲ್ಲರ ಬಾಳಲು ಅದೇ ರೀತಿ ಸಿಹಿ ಮತ್ತು ಎಲ್ಲವನ್ನು ಆ ಶಂಕರಲಿಂಗ ಈಡೇರ್ಲಿ ಅಂತ ಹೇಳಿ ನಮ್ಮ ಪರವಾಗಿ, ನಮ್ಮ ಪರಿವಾರದ ಪರವಾಗಿ ಮತ್ತು ನಮ್ಮ ಎಲ್ಲ ವೀಕ್ಷಕರ ಪರವಾಗಿ ಇವತ್ರಿ ನಾವ್ ಇದನ್ನ ಶಂಕರಲಿಂಗನಿಗೆ ಸಮರ್ಪಣೆ ಮಾಡ್ತೇವಿ. ಸೊ ಒಂದ್ಸಲಿ ಪೂಜೆ ಮಾಡಿನವ್ರೀಗ.
ಪೂಜೆ ಪೂಜೆ ಮಾಡಿ. ಇದು ಅಡಿಗೆ ಮಾಡಿದಾಗ ಎಂತಿ ಹಿಂಗ ಈ ರೀತಿ ಪೂಜೆ ಮಾಡೋದಂತಿ Uttara Karnataka ಸಂಪ್ರದಾಯ ಇದೆ. ಪ್ರತಿಯೊಂದು ಹಿಂಗ ಕೂಸು ಕಾರ್ಯಕ್ರಮ ಇದ್ರ ಆತು, ಮನೆ ವಾಸ್ತು ಶಾಂತಿ ಆದ್ರ ಆತು, ಹಿಂಗ ಹುಗ್ಗಿ ಏನ್ರೆ ಮದ್ವಿ ಇದ್ದಾಗ ಮಾಡ್ರ ಆತು, ಫಸ್ಟ್ ಏನೈತಿ ಹುಗ್ಗಿ ಮಾಡಿದ ಪಾತ್ರೆಗೆ ಅಂತಿ ಪೂಜೆ ಮಾಡಿ ಅಲ್ಲಿ ಕಾಯಿ ಒಡೆದ ಊದಿನ ಕಡ್ಡಿ ಬೆಳಿಗ್ಗೆ ತೆಗಿತಾರೆ. ಇಲ್ಲಿ ನಾವೆಂತಿ ಕೈ ಹೊಡ್ಯಾಕಿಲ್ರಿ, ಹಂಗ ಪೂಜೆ ಮಾಡತ್ತೀವಿ.